ಓಂ ನಮಃ ಶಿವಾಯ. ಸಮಸ್ತ ವೀಕ್ಷಕರಿಗೆ ಸಸ್ಯಾಮೃತ ರಮೇಶ್ ಮಾಡುವ ನಮಸ್ಕಾರಗಳು. ಸ್ನೇಹಿತರೆ, ಎಲ್ಲ ಎಪಿಸೋಡ್ಗಳಲ್ಲೂ ಕೂಡ ಗಿಡಮೂಲಿಕೆಯನ್ನು ಬಳಸಿ ಆರೋಗ್ಯವನ್ನು ಯಾವ ರೀತಿ ಸರಿ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಕೊಡ್ತಾ ಬಂದಿದ್ದೀನಿ. ಇವತ್ತು ಕೂಡ ಒಂದು ಉತ್ತಮವಾದ ಮಾಹಿತಿಯನ್ನು ತಿಳ್ಕೊಳ್ಳೋಣ. ಸ್ನೇಹಿತರೆ, ಕೆಲವರು ನಿಂತ್ಕೊಂಡು ಕೆಲಸ ಮಾಡ್ತಕ್ಕಂಥವ್ರು ತುಂಬ ಜಾಸ್ತಿ ಜನ ಇದ್ದಾರೆ. ಒಂದು 8 ಅವರ್ 10 ಅವರ್ ನಿಂತ್ಕೊಂಡು ಕೆಲಸ ಮಾಡ್ತಕ್ಕಂಥವ್ರು ನಮ್ಮ ನಗರ ಪ್ರದೇಶದಲ್ಲಿ ಇರ್ಬೋದು, ಗ್ರಾಮೀಣ ಪ್ರದೇಶದಲ್ಲಿ ಇರ್ಬೋದು, ತುಂಬ ಅತಿ ಹೆಚ್ಚು ಜನಗಳನ್ನು ನಾವು ಕಾಣ್ತೀವಿ. ಇಂಥವ್ರಿಗೆ ಏನಾಗುತ್ತೆ ಅಂತಂದರೆ ಹಿಂಬಡಿ ನೋವು ಶುರುವಾಗುತ್ತೆ. ಹಿಂಬಡಿ ತುಂಬ ನೋವು, ಎಳೆತ, ನಿಂತ್ಕೊಳ್ಳಿಕ್ಕೆ ಆಗೋದಿಲ್ಲ, ಕುಂತ್ಕೋಬೇಕು ಅಂತ ಅನಿಸುತ್ತೆ, ವಿಧಿ ಇಲ್ಲ, ಕೆಲಸ ಮಾಡಲೇಬೇಕು. ಇಂಥ ಸಮಸ್ಯೆ ಇರ್ತಕ್ಕಂಥವ್ರು ಸ್ನೇಹಿತರೆ, ಒಂದು ಸರಳವಾದ ಗಿಡಮೂಲಿಕೆಯನ್ನು ಬಳಸಿ ಈ ಒಂದು ಸಮಸ್ಯೆಯಿಂದ ಹೊರಗಡೆ ಬರ್ಬೋದು. ಸ್ನೇಹಿತರೆ, ಮಾಡಬೇಕಾಗಿರೋದಿಷ್ಟೇ. ನನ್ನ ಹಿಂದೆ ಕಾಣಿಸ್ತಾ ಇದೆ ಎಕ್ಕದ ಗಿಡ. ಈ ಎಕ್ಕದ ಗಿಡದ ಹೂಗಳನ್ನು ತೆಗೆದುಕೊಳ್ಳಿ. ಎಕ್ಕದ ಗಿಡದ ಹೂಗಳನ್ನು ತೆಗೆದುಕೊಂಡು ತೊಳ್ಕೊಳ್ಳಿ ಸಂಪೂರ್ಣವಾಗಿ. ಅದನ್ನು ನೀರಿನಲ್ಲಿ ತೊಳಿಬೇಕು. ಅದರ ಹಾಲು, ಹಿಂದೆ ಇರತಕ್ಕಂಥ ಹಾಲು ಆ ಸಂಪೂರ್ಣವಾಗಿ ಆ ನೀರಿನಲ್ಲಿ ಹೋಗಬೇಕು, ಹಾಲು ಉಳಿಬಾರ್ದು. ಇದನ್ನು ತೆಗೆದುಕೊಂಡು ಅರಿಶಿಣದ ಕೊಂಬನ್ನು ತೆಗೆದುಕೊಳ್ಳಿ. ಅರಿಶಿಣದ ಕೊಂಬು ಮತ್ತು ಈ ಒಂದು ಎಕ್ಕದ ಹೂವು ಎರಡನ್ನು ನುಣ್ಣಗೆ ಅರಿಬೇಕು, ಸಂಪೂರ್ಣವಾಗಿ ನುಣ್ಣಗಾಗಬೇಕು, ಪೇಸ್ಟ್ ಆಗಬೇಕು. ಈ ಪೇಸ್ಟನ್ನು ಪ್ರತಿದಿನ ನಾವು ಮಲಗಬೇಕಾದ್ರೆ ಆ ಇಂಬಡಿಯ ಸುತ್ತ ಹಚ್ಚಬೇಕು. ಸಂಪೂರ್ಣವಾಗಿ ಇಂಬಡಿ ಮತ್ತು ಪಾದ ಎಲ್ಲಿ ನೋವಿದೆ ಅಲ್ಲಿಗೆ ಹಚ್ಚಿ ಒಂದು ಬಟ್ಟೆಯಿಂದ ಕಟ್ಟಬೇಕು. ಯಾಕೆ ಅಂತಂದರೆ ನಾವು ಮಲಗಬೇಕಾದ್ರೆ ಹಾಸಿಗೆ ಮತ್ತು ಬೆಡ್ಶೀಟ್ಗಾಗಿ ಮತ್ತು ಅದೆಲ್ಲ ಸಂಪೂರ್ಣವಾಗಿ ಕಲೆ ಹಾಗೆ ಉಳ್ಕೊಳ್ಳುತ್ತೆ. ಆದ್ದರಿಂದ ಬಟ್ಟೆಯಿಂದ ಕಟ್ಕೊಳ್ಳಿ. ಇದನ್ನು ಪ್ರತಿದಿನ ನೀವು ಮಾಡ್ತಾ ಬಂದರೆ ಸಂಪೂರ್ಣವಾಗಿ ನಿಮಗೇನು ಇಮ್ಮಡಿ ನೋವು ಬರುತ್ತೆ, ಆ ಇಮ್ಮಡಿ ನೋವು ಸಂಪೂರ್ಣವಾಗಿ ಮಾಯವಾಗುತ್ತೆ. ಸ್ನೇಹಿತರೆ, ಈ ಒಂದು ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ಇದನ್ನು ನೀವು ಬಳಸಿ ಇದರ ಸಂಪೂರ್ಣವಾದ ಪ್ರಯೋಜನವನ್ನು ಪಡ್ಕೊಳ್ಳಿ ಮತ್ತು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಸಸ್ಯಾಮೃತ ಪಾರಂಪರಿಕ ನಾಟಿ ಮನೆ ಮದ್ದು ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಕೂಡ ತಿಳಿಸ್ಕೊಡಿ, ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ ಮತ್ತು ಶೇರ್ ಮಾಡಿ. ಇನ್ನು ಮುಂದಿನ ಎಪಿಸೋಡ್ಗಳಲ್ಲಿ ಇನ್ನೂ ಹಲವಾರು ಗಿಡಮೂಲಿಕೆಯನ್ನು ನಾನು ನಿಮಗೆ ಪರಿಚಯ ಮಾಡ್ತೀನಿ, ಅದರ ಪ್ರಯೋಜನಗಳನ್ನು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನಮಸ್ಕಾರ ಸ್ನೇಹಿತರೆ.